ಅಮರಾವತಿ ಸ್ನಾನಘಟ್ಟದ ಕೇವಲ ನೂರರಿಂದ ನೂರ ಐವತ್ತು ಮೀಟರ್ ಇರುವಂತಹ ಪಾಯಿಂಟ್ ನಂಬರ್ ನೈನ್ಗೆ ಈಗಾಗಲೇ ಸಿಬ್ಬಂದಿಗಳು ಬಂದಿದ್ದಾರೆ ಜೊತೆಗೆ ಸ್ಥಳೀಯ ಅಧಿಕಾರಿಗಳು ಕೂಡ ಈಗಾಗಲೇ ಬಂದಿರುವಂಥದ್ದು ಸುಮಾರು ಹತ್ತು ಅಡಿಯ ಪರದೆಯನ್ನು ಹಾಕಿ ಸುತ್ತಲೂ ಈಗಾಗಲೇ ಅದನ್ನು ಕ್ಲೋಸ್ ಮಾಡಲಾಗಿದೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪಾಯಿಂಟ್ ನಂಬರ್ ನೈನಲ್ಲಿ ಉತ್ಖನ್ನ ಕಾರ್ಯ ಆರಂಭವಾಗುತ್ತೆ ಜೊತೆಗೆ ಸಿಬ್ಬಂದಿಗಳು ಕೂಡ ಈಗಾಗಲೇ ಹಾಜರಿರುವಂಥದ್ದು ಕಳೆದ ನಾಲ್ಕೈದು ದಿನಗಳಿಂದಲೂ ಈಗಾಗಲೇ ಅಂದರೆ ಈ ಇದಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳನ್ನ ಜೊತೆಗೆ ಒಂದಿಷ್ಟು ಹಂಚಿಕೊಳ್ಳೋದಕ್ಕೆ ನಮ್ಮ ಜೊತೆ ಸ್ವತಃ ಇಲ್ಲಿ ಪ್ರತ್ಯಕ್ಷ ವರದಿ ಮಾಡಿರುವಂತಹ ಮಂಗಳೂರಿನ ಪ್ರತಿನಿಧಿ ಆದಿತ್ಯ ಅವರು ಕೂಡ ನಮ್ಮ ಜೊತೆಗಿದ್ದಾರೆ ಆದಿತ್ಯ ಅವ್ರಿಗೆ ಹೆಚ್ಚಿನ ಮಾಹಿತಿ ಇದೆ ಇಲ್ಲಿ ಅಧಿಕಾರಿಗಳ ಬಗ್ಗೆ ಆಗಿರ್ಬೋದು ಜೊತೆಗೆ ಇಲ್ಲಿ ಏನೇನು ನಡೆಯುತ್ತೆ ಜೊತೆ ಈಗ ಆರನೇ ಪಾಯಿಂಟ್ ನಂಬರ್ ಆರಲ್ಲಿ ಏನೆಲ್ಲ ಸಿಕ್ಕಿತ್ತು ಎಲ್ಲವೂ ಕೂಡ ಸಾಕಷ್ಟು ಹೆಚ್ಚಿನ ಮಾಹಿತಿ ಇದೆ ಅವ್ರನ್ನ ನಾನು ಮಾತನಾಡಿಸ್ತಾ ಹೋಗ್ತೀನಿ ಆದಿತ್ಯ ಈ ಪ್ರಕರಣದ ಬಗ್ಗೆ ಹೆಚ್ಚಿನ ನಿಮಗೆ ವಿಚಾರಗಳು ಕೂಡ ಗೊತ್ತಿರುವಂಥದ್ದು ಜೊತೆಗೆ ಇವತ್ತು ಪಾಯಿಂಟ್ ನಂಬರ್ ನೈನಲ್ಲಿ ಸಿದ್ಧತೆಗಳು ಕೂಡ ಇದೆ ಅನಾಮಿಕ ಬರ್ತಾರೆ ಅಥವಾ ಬರಲ್ಲ ಈ ರೀತಿಯಾದಂತಹ ಒಂದು ಚರ್ಚೆಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇತ್ತು ನೀವು ಏನು ಹೇಳಲಿಕ್ಕೆ ಬಯಸ್ತೀರಿ ಅಂದರೆ ಈ ವೀಕ್ಷಕರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ ಅಂತ ಈ ಈ ಸೊ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗಿ ಅಂದರೆ ಪ್ರಕಾಶ್ ಅವರು ಯಾಕಂದರೆ ಇಷ್ಟು ದಿನ ನಡೆದಂಥ ಒಂದು ಕಾರ್ಯಾಚರಣೆ ಒಂದು ಒಂಥರ ಬೇರೆ ಥರ ಆ ಲೆಕ್ಕ ಬೇರೆ ಸೊ ಇವತ್ತು ನಡೆಯುವಂಥ ಕಾರ್ಯಾಚರಣೆ ಒಂಥರ ಬೇರೆ ನಿಮ್ಮ ಅನುಭವ ಆಗಿರಬಹುದು ಇವತ್ತಿಲ್ಲಿ ನಡೀತಾ ಇರುವಂಥ ಡೆವಲಪ್ಮೆಂಟ್ಗಳು ಒಂದೇನು ಅಂದರೆ ನೇತ್ರಾವತಿಗೆ ಆತ ಎಂಟ್ರಿ ಆದಂಥ ಸಂದರ್ಭ ಆ ಸ್ನಾನಘಟ್ಟದಲ್ಲಿ ಆದಂಥ ಸಂದರ್ಭ ಬಹುತೇಕರು ಅಂದ್ಕೊಂಡಿದ್ರು ಇಲ್ಲಿ ಯಾಕೆ ಆಯ್ಕೆ ಮಾಡಿಕೊಂಡ್ರು ಅಂದರೆ ಬಹಳ ಚಾಲೆಂಜಿಂಗ್ ಆಗಿತ್ತು ಆ ಜಾಗಗಳು ಮತ್ತು ಆತ ಕೂಡ ಬಹಳ ಕಾನ್ಫಿಡೆನ್ಸ್ ಆಗಿ ತೋರಿಸಿದಂಥ ಜಾಗಗಳು ಕೂಡ ಅಲ್ಲಿ ಫೇಲ್ ಆಗಿರುವಂಥದ್ದು ಇದೆ ಪ್ರಮುಖವಾಗಿ ಪಾಯಿಂಟ್ ನಂಬರ್ ಒನ್ ಅಲ್ಲಿ ಸುಮಾರು ಹತ್ತು ಅಡಿ ಅಗಲದವರೆಗೂ ಕೂಡ ಅಗ್ದಿದ್ದಾರೆ ಹಿಟ್ಯಾಚಿಯನ್ನು ಬಳಸಿದ್ದಾರೆ ಅಲ್ಲಿ ಏನೂ ಸಿಗಲಿಲ್ಲ ಪಾಯಿಂಟ್ ನಂಬರ್ ಟೂಗೆ ಹೋದ್ರು ಅಲ್ಲಿ ಆತ ಸ್ವಲ್ಪ ವಿಶ್ವಾಸವನ್ನ ಕಳೆದುಕೊಂಡ ಅಲ್ಲೂ ಏನು ಸಿಗ್ಲಿಲ್ಲ ಪಾಯಿಂಟ್ ನಂಬರ್ ತ್ರೀನಲ್ಲೂ ಏನು ಸಿಗ್ಲಿಲ್ಲ ಈ ಸಂದರ್ಭ ಜನರಿಗೆ ಅಂದರೆ ಜನರಲ್ಲೂ ಕೂಡ ಒಂದು ಅಭಿಪ್ರಾಯಗಳು ಬೇರೆ ಬೇರೆ ಆಗ್ತಾ ಬಂತು ಯಾರು ಈತ ಹೇಳಿರುವಂಥ ಆರೋಪಗಳು ನಿಜ ಅನ್ನುವಂಥ ರೀತಿಯಲ್ಲಿ ಆತನ ಪರ ವಹಿಸಿದ್ರು ಅವರಲ್ಲೂ ಒಂದು ರೀತಿ ಅನುಮಾನಗಳು ಮೂಡೋದಕ್ಕೆ ಸ್ಟಾರ್ಟ್ ಆಯಿತು ಬೇರೆ ಬೇರೆ ಚರ್ಚೆಗಳು ಬರೋದಕ್ಕೆ ಸ್ಟಾರ್ಟ್ ಆಯಿತು ಆದರೆ ಪಾಯಿಂಟ್ ನಂಬರ್ ಸಿಕ್ಸ್ಗೆ ಹೋದಂಥ ಸಂದರ್ಭದಲ್ಲಿ ಎಲ್ಲವೂ ಕೂಡ ಬದಲಾಯಿತು ಮತ್ತೆ ಆತ ಮಾಡ್ತಾ ಇರುವಂಥ ಆರೋಪಕ್ಕೆ ಸಿಕ್ಕಿದಂಥ ಪುಷ್ಟಿ ಅದು ಸೊ ಅಲ್ಲಿ ಇಡೀ ಪ್ರಕರಣ ಬೇರೆದೇ ಒಂದು ಆಯಾಮವನ್ನು ಪಡೆದುಕೊಳ್ತು ಯಾಕಂದರೆ ಪಾಯಿಂಟ್ ನಂಬರ್ ಫೈವ್ ತನಕ ಏನು ಸಿಗಲಿಲ್ಲ ಅಂತ ಆದಂಥ ಸಂದರ್ಭ ಏಯ್ಟಿಗೆ ಹೋಗುವವರೆಗೂ ಏನು ಸಿಗೋದಿಲ್ಲ ಅನ್ನುವಂಥ ಚರ್ಚೆಗಳು ಇತ್ತು ಯಾಕಂದರೆ ಪ್ರವಾಹ ಬಂದು ನೀರು ನಿಲ್ತಿತ್ತು ಅಲ್ಲಿ ವಾತಾವರಣ ಬದಲಾಗಿದೆ ಹೀಗೆ ಬೇರೆ ಬೇರೆ ಚರ್ಚೆಗಳಿದ್ದೀ ಪ್ರಕರಣಕ್ಕೆ ಒಂದು ಡೈವರ್ಷನ್ ಅನ್ನು ಕೊಟ್ಟಿದ್ದು ಪಾಯಿಂಟ್ ನಂಬರ್ ಸಿಕ್ಸ್ ಅಂತ ಸೊ ಆ ಪಾಯಿಂಟ್ ನಂಬರ್ ಸಿಕ್ಸ್ ಅಲ್ಲಿ ಈಗ ಸಿಕ್ಕಿದೆ ಒಂದು ಅಸ್ಥಿ ಪಂಜರ ಬೇಕಾದಂತಹ ಪಾರ್ಟ್ ಕೂಡ ಸಿಕ್ಕಿದೆ ಸೊ ಸೆವೆನ್ ಮತ್ತು ಏಟ್ ಮೇಲೆ ಜನರಿಗೆ ಅಷ್ಟು ನಿರೀಕ್ಷೆಗಳು ಇರಲಿಲ್ಲ ಸಾರ್ವಜನಿಕ ವಲಯದಲ್ಲಿ ಸೊ ನಿನ್ನೆ ಅಲ್ಲಿ ಏನು ಸಿಗ್ಲಿಲ್ಲ ಕೂಡ ಆದರೆ ಇವತ್ತು ಆಗ್ತಾ ಇರುವಂತಹ ಕಾರ್ಯಾಚರಣೆ ಒಂದು ಬೇರೆದ್ದೇ ಕಾರ್ಯಾಚರಣೆ ನಿನ್ನೆ ತನಕ ಆದಂತಹ ಕಾರ್ಯಾಚರಣೆಗೂ ಕೂಡ ಅದು ಬಹಳ ಭಿನ್ನವಾಗಿರುವಂತಹ ಕಾರ್ಯಾಚರಣೆ ಅದೇ ಕಾರಣಕ್ಕೋಸ್ಕರ ಇಲ್ಲಿ ಹಾಕಿರುವಂತಹ ಭದ್ರತೆ ಸೇರಿರುವಂಥ ಜನಸ್ತೋಮ ಜನರಲ್ಲಿರುವಂಥ ಕುತೂಹಲ ಇಡೀ ದೇಶವೇ ಇವತ್ತು ಎದುರು ನೋಡ್ತಾ ಇದೆ ಎಲ್ಲರೂ ಕೂಡ ಬಹುತೇಕ ಕಾದಿದ್ದು ಪಾಯಿಂಟ್ ನಂಬರ್ ನೈನಿಂದ ಇಂದ ಏನಾಗುತ್ತೆ ಅನ್ನುವಂಥ ಕಾರಣಕ್ಕೆ ಯಾಕಂದ್ರೆ ಒಂದು ಅದು ಹೆದ್ದಾರಿ ಪಕ್ಕದಲ್ಲಿದೆ ಮತ್ತು ಆತ ಮಾರ್ಕ್ ಮಾಡಿಕೊಂಡು ಹೋದಂಥ ರೀತಿ ಮೊನ್ನೆ ಅಲ್ಲಿ ಕಾಡಿನ ಒಳಗಡೆ ಒಂದೂವರೆ ಕಿಲೋಮೀಟರ್ ಆತ ಮಾರ್ಕ್ ಮಾಡೋದಕ್ಕೆ ತೆಗೆದುಕೊಂಡ ಸಮಯ ಮತ್ತು ಇಲ್ಲಿ ಪಾಯಿಂಟ್ ನಂಬರ್ ನೈನಿಂದ ಇಂದ ಪಾಯಿಂಟ್ ನಂಬರ್ ವರೆಗೂ ಆತ ಮಾರ್ಕ್ ಮಾಡೋದಕ್ಕೆ ತೆಗೆದುಕೊಂಡಂಥ ಸಮಯ ನಾವು ನೋಡಿದ್ದು ಸುಮಾರು ಹನ್ನೆರಡು ಅಥವಾ ಒಂದು ಇಪ್ಪತ್ತು ನಿಮಿಷ ಅಷ್ಟೇ ಆ ಇಪ್ಪತ್ತು ನಿಮಿಷದೊಳಗೆ ಆತ ಪಾಯಿಂಟ್ ನಂಬರ್ ನೈನಿಂದ ಪಾಯಿಂಟ್ ನಂಬರ್ ಹನ್ನೆರಡರವರೆಗೂ ಕೂಡ ಆತ ಮಾರ್ಕ್ ಮಾಡ್ಕೊಂಡು ಹೋಗಿದ್ದ ಹಾಗಾಗಿ ಆತನಿಗೂ ಬಹಳ ಕಾನ್ಫಿಡೆನ್ಸ್ ಇದ್ದಿದ್ದನ್ನು ನಾವು ಕೂಡ ಗಮನಿಸಿದ್ವಿ ನಾವು ಹತ್ತಿರದಿಂದ ನೋಡಿದ್ದೀವಿ ಅದನ್ನು ಅಂದರೆ ಆತ ಮಾರ್ಕ್ ಮಾಡೋದು ಒಂದು ಮರ ನೋಡ್ತಾನೆ ಕೆಳಗಡೆ ಕುತ್ಕೊಳ್ತಾನೆ ಈ ಜಾಗ ಅಂತ ಆತ ಪಕ್ಕಾ ಮಾಡಿಕೊಂಡಿದ್ದ ಹಾಗಾಗಿ ಆತನ ಒಂದು ಕಾನ್ಫಿಡೆನ್ಸ್ ಮತ್ತು ಜನರ ಒಂದು ನಿರೀಕ್ಷೆಗೆ ಪೂರಕವಾಗಿ ಇವತ್ತೇನಾದರೂ ಡೆವಲಪ್ಮೆಂಟ್ ಆಗುತ್ತಾ ಅನ್ನುವಂಥ ನಿರೀಕ್ಷೆಗಳು ಇದೆ ಸಾಕಷ್ಟು ನಿರೀಕ್ಷೆಗಳು ಇದೆ ಅನ್ನುವಂಥದ್ದು ಪೊಲೀಸ್ ಅಧಿಕಾರಿಗಳಿಗೂ ಕೂಡ ಗೊತ್ತಿರೋ ತರ ಕಾಣಿಸ್ತಾ ಇದೆ ಅದೇ ಕಾರಣಕ್ಕೆ ಬಹಳ ಭದ್ರತೆಯನ್ನು ಕೂಡ ಇಲ್ಲಿ ಹಾಕಿದ್ದಾರೆ ಆದಿತ್ಯ ಒಂದು ನೀವು ಹೇಳ್ತಾ ಇದ್ರೆ ಸ್ನಾನಘಟ್ಟ ಇದೆ ಸ್ನಾನಘಟ್ಟದ ಪೂರ್ತಿ ಎಂಟೈರು ಸ್ನಾನಘಟ್ಟದ ರೌಂಡ್ ಏನಿದೆ ಅಂದರೆ ಈ ಈ ಕಡೆಯಿಂದ ಹೆದ್ದಾರಿ ಪಕ್ಕದಲ್ಲಿದೆ ಮತ್ತೆ ಆ ಕಡೆಯಿಂದ ನೇತ್ರಾವತಿ ನದಿಯ ತೀರದಲ್ಲಿ ಪಾಯಿಂಟ್ ನಂಬರ್ ಒನ್ನಿಂದ ಪಾಯಿಂಟ್ ನಂಬರ್ ಏಯ್ಟ್ರವರೆಗೆ ಉತ್ತಮ ಕಾರ್ಯ ಮುಗಿದೋಗಿದೆ ಈಗ ಇಲ್ಲಿ ಯಾವುದೇ ತರ ನದಿ ನೀರು ಹರಿತಾ ಇಲ್ಲ ಇನ್ನೊಂದು ಕಡೆ ಮಣ್ಣು ಕೂಡ ಹೋಗುವಂತಹ ಜಾಗನೂ ಅಲ್ಲ ಹಾಗಾದರೆ ಈ ಭಾಗದಲ್ಲಿ ಏನಾದರೂ ಸಿಗ್ಬೋದಾ ಮಾನವನಿಗೆ ಸಂಬಂಧಪಟ್ಟಂತಹ ಮೂಳೆಗಳು ಸಿಗ್ಬೋದಾ ಇಲ್ಲಿ ಅಧಿಕಾರಿಗಳು ಇವತ್ತೇನಾದರೂ ಸಕ್ಸಸ್ ಆಗ್ತಾರಾ ಅನಾಮಿಕ ಏನಾದರೂ ಸಕ್ಸಸ್ ಆಗ್ತಾನಾ ಇವತ್ತು ಅಂತ ಪ್ರಕಾಶ್ ಹೌದು ಸಾಮಾನ್ಯವಾಗಿ ಜನರಲ್ಲಿರುವಂಥ ಕುತೂಹಲ ಕೂಡ ಇದೆ ಯಾಕಂದರೆ ಫಸ್ಟಿಗೆ ಜನರಿಗೆ ಒಂದು ಪ್ರೂಫ್ ಬೇಕಿತ್ತು ಏನು ಅಂದರೆ ಅಲ್ಲಿ ಇದೆಯೋ ಇಲ್ವೋ ಅಂತ ಆತ ಮಾಡಿರುವಂಥ ಆರೋಪ ನಿಜಾನ ಸುಳ್ಳ ಅನ್ನೋದು ನಿಜವಾಗ್ಲೂ ಆತ ಹೂತಿದಾನ ಇಲ್ವಾ ಅನ್ನುವಂಥದ್ದು ಯಾಕಂದರೆ ಪಾಯಿಂಟ್ ನಂಬರ್ ಒನ್ನಿಂದ ಪಾಯಿಂಟ್ ನಂಬರ್ ಫೈ ತನಕ ಏನೂ ಸಿಗ್ಲಿಲ್ಲ ಅದು ಜನ ಒಂದು ಕನ್ಕ್ಲೂಷನ್ಗೆ ಏನೋ ಬಂದ್ರು ಅಂತರ ಆಯಿತು ಆ ಥರ ಅಂದರೆ ಏನು ಇಲ್ವೇನೋ ಸುಮ್ಮನೆ ಥರ ಆರೋಪ ಮಾಡ್ತಾ ಇದ್ದಾರಾ ಅಂತ ಆದರೆ ಸಿಕ್ಸಲ್ಲಿ ಯಾವಾಗ ಸಿಕ್ತೋ ಆಗ ಒಂದು ಅಧಿಕಾರಿಗಳು ಕೂಡ ಕನ್ಕ್ಲೂಷನಿಗೆ ಬಂದರು ಅಂದರೆ ಇದು ಮಾ ಮಾಡ್ತಾ ಇರುವಂಥ ಆರೋಪ ನಿಜವಾಗಿದೆ ಸ್ವಲ್ಪ ಮಟ್ಟಿಗೆ ಮತ್ತು ಅಲ್ಲಿ ಇದು ಏನಂತಂದ್ರೆ ಈಗಾಗಲೇ ಆದಿತ್ಯ ಸಾಕಷ್ಟು ನಮ್ಮ ಜೊತೆ ಹಂಚಿಕೊಂಡಿದ್ದು ಜೊತೆಗೆ ಸಾಕಷ್ಟು ಮಾಹಿತಿಗಳನ್ನು ಕೂಡ ಈಗಾಗಲೇ ವೀಕ್ಷಕರಿಗೆ ಇಟ್ಟಿರುವಂಥದ್ದು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪಾಯಿಂಟ್ ನಂಬರ್ ನೈನರಲ್ಲಿ ಉತ್ಕನ್ನ ಕಾರ್ಯ ಕೂಡ ಆರಂಭವಾಗುತ್ತೆ ಜೊತೆಗೆ ಮತ್ತಷ್ಟು ಮಾಹಿತಿ ಹೊರಗೆ ಬರುತ್ತೆ ಪಾಯಿಂಟ್ ನಂಬರ್ ನೈನ್ ಟೆನ್ ಮತ್ತೆ ಲೆವೆನ್ನಲ್ಲಿ ಸಾಕಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಾರೆ ಅನಾಮಿಕ ಹೇಳಿರುವಂತಹ ಪ್ರಕಾರ ಇಲ್ಲಿ ಸಾಕಷ್ಟು ಈ ಭಾಗದಲ್ಲಿ ಸಾಕಷ್ಟು ನಿರೀಕ್ಷೆ ಇದೆ ಅನ್ನುವ ಮಾಹಿತಿ ಇರುವಂಥದ್ದು ಅಧಿಕಾರಿಗಳು ಬಂದಿದ್ದಾರೆ ಕೆಲವೊಂದಿಷ್ಟು ಮಾಹಿತಿಯನ್ನು ಕೂಡ ಹೇಳ್ತಾ ಇದ್ದರು ಒಂದು ಕಳೆದ ಒಂದು ವಾರದಿಂದಲೂ ಸಾಕಷ್ಟು ನಿರಂತರವಾಗಿ ವರದಿಯನ್ನು ಪ್ರಸಾರ ಮಾಡಿದ್ದಾರೆ ನಮ್ಮ ಮಂಗಳೂರು ಪ್ರತಿನಿಧಿ ಆದಿತ್ಯ ಕೂಡ ಅವರು ಸಾಕಷ್ಟು ಹಂಚಿಕೊಳ್ತಾಯಿದ್ರು ಹಾಗಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅನಾಮಿಕಾ ಕೂಡ ಇಲ್ಲಿಗೆ ಕರೆತರುವಂತಹ ಸಾಧ್ಯತೆ ಹೆಚ್ಚಿದೆ